F thirty five B ರೆಕ್ಕೆ ಪುಕ್ಕ ಬಾಲ ಎಲ್ಲ cut. F thirty five B jam ಮಾಡಿ ಮಜಾ ತಗೊಂಡ್ವ ಭಾರತ ರಷ್ಯಾ. ಏರ್ಲಿಫ್ಟ್ ಮಾಡುವುದೇ ಕೊನೆಯ ಆಯ್ಕೆ ಆಯಿತು ಬ್ರಿಟನ್ಗೆ. ಕಳೆದ ಹತ್ತೊಂಬತ್ತು ದಿನಗಳಿಂದ ಕೇರಳ ರಾಜಧಾನಿಯ ವಿಮಾನ ನಿಲ್ದಾಣದಲ್ಲಿ ಅನಾಥವಾಗಿ ನಿಂತಿರುವ ಬ್ರಿಟನ್ನ ನೌಕಾಪಡೆಯ ಎಫ್ ತರ್ಟಿ ಫೈವ್ ಬಿ ಸೇನಾ ವಿಮಾನವು ಹಲವು ಪ್ರಯತ್ನಗಳ ಬಳಿಕವೂ ರಿಪೇರಿ ಆಗದ ಕಾರಣ ಅದನ್ನು ಗ್ಲೋಬ್ ಮಾಸ್ಟರ್ ಸಾರಿಗೆ ವಿಮಾನದಲ್ಲಿ ಏರ್ ಲಿಫ್ಟ್ ಮಾಡಿ ತವರಿಗೆ ಕೊಂಡೊಯ್ಯಲು ನಿರ್ಧಾರವನ್ನು ಮಾಡಲಾಗಿದೆ. ಅಮೆರಿಕ ನಿರ್ಮಾಣದ ಬ್ರಿಟನ್ ಒಡೆತನದ ಈ ಒಂದು ಸಾವಿರ ಕೋಟಿಯ ಆನೆಯನ್ನ ಭಾರತೀಯರು ಹತ್ತಿರಕ್ಕೂ ಹೋಗದೆ ಟಚ್ ಮಾಡೋಕ್ಕೂ ಬಿಡದೆ ಏರ್ಪೋರ್ಟ್ನಲ್ಲಿ ರಣಹದ್ದಿನಂತೆ ಕಾಯ್ತಾ ಕೂತಿದ್ದಂತಹ ಪೈಲಟ್ಗೆ ಇನ್ನು ಎಷ್ಟು ದಿನ ಅಂತ ಇದೇ ರೀತಿ ತಿರುವನಂತಪುರಂ ಏರ್ಪೋರ್ಟ್ನಲ್ಲಿ ಈ ಫೈಟರ್ ಜೆಟ್ನ ಕಾಯ್ಕೊಂಡು ಕೂರೋಕ್ಕಾಗತ್ತೆ ಹೇಳಿ? ಬ್ರಿಟನ್ನಿಂದ ತಂತ್ರಜ್ಞರು ಬರ್ತಾರೆ, ರಿಪೇರಿ ಮಾಡ್ತಾರೆ, ಕೊಂಡೊಯ್ತೀವಿ ಅಂತ ಹೇಳ್ತಿದ್ದವರು ಈಗ ಸೈಲೆಂಟ್ ಆಗಿದ್ದಾರೆ. ಭಾರತೀಯ ತಂತ್ರಜ್ಞರನ್ನ ನಿರಾಕರಿಸಿರುವ ಬ್ರಿಟನ್ ಸರ್ಕಾರವು ಫೈಟರ್ ಜೆಟ್ ಅನ್ನ ಹ್ಯಾಂಗರ್ಗೂ ಹಾಕೋಕ್ಕೂ ಬಿಡದೆ ಹತ್ರಕ್ಕೂ ಬಿಡದಂತೆ ಯಾಕೋ ಅನುಮಾನ ಬರುವ ರೀತಿಯಲ್ಲಿ ನಡೆದುಕೊಳ್ತಿದ್ರು. ಮೂಲಗಳ ಮಾಹಿತಿಗಳ ಪ್ರಕಾರ ಈ ಎಫ್ ತರ್ಟಿ ಫೈವ್ ಬಿ ಯುದ್ಧ ವಿಮಾನವು ಭಾರತದ ತಿರುವನಂತಪುರಂ ಏರ್ಪೋರ್ಟ್ನಲ್ಲಿ ಅನುಮತಿ ಪಡೆದು ಬಂದಿದ್ದಲ್ಲ, ಭಾರತದ ರೆಡಾರ್ನಲ್ಲಿ ಸಿಕ್ಕಿ ಸಿಲುಕಿ ಹಾಕಿಕೊಂಡು ಬಲವಂತವಾಗಿ ಲ್ಯಾಂಡ್ ಮಾಡಿಸಿಕೊಂಡಿದ್ದು ಅಂತ ಹೇಳಲಾಗ್ತಿದೆ. ಬರೋಬ್ಬರಿ ಒಂಬೈನೂರು ಕೋಟಿ ಬೆಲೆ ಬಾಳುವ ಈ ಫೈಟರ್ ಜೆಟ್ ಯಾವುದೇ ರೆಡಾರ್ಗೆ ಸಿಕ್ಕಿ ಹಾಕೊಳ್ಳೋ ಚಾನ್ಸೇ ಇಲ್ಲ ಅಂತಿದೆ ಅಮೆರಿಕ. ಇರ್ಬೋದೇನಪ್ಪ, ಹೇಳಿ ಕೇಳಿ ಫಿಫ್ತ್ ಜನರೇಷನ್ ಫೈಟರ್ ಜೆಟ್ ಆದ್ರೂ ಕೂಡ ಭಾರತದ ರೆಡಾರ್ಗೆ ಇದು ಸಿಕ್ಕು ಹಾಕಿಕೊಂಡಿದ್ದು ಹೇಗೆ ಅನ್ನೋದೇ ದೊಡ್ಡ ಪ್ರಶ್ನೆ. ಇಲ್ಲೇ ಇರೋದು ಲಾಜಿಕ್. ಅಮೆರಿಕ ನಿರ್ಮಾಣದ ಈ ಫೈಟರ್ ಜೆಟ್ ತಮ್ಮೆಲ್ಲ ಮಿತ್ರ ರಾಷ್ಟ್ರ ನ್ಯಾಟೋ ರಾಷ್ಟ್ರಗಳಿಗೆ ಈ ಫೈಟರ್ ಜೆಟ್ಗಳನ್ನು ಮಾರಾಟ ಮಾಡಿದೆ. ಅದರಂತೆ ಬ್ರಿಟನ್ ಕೂಡ ಈ ಫೈಟರ್ ಜೆಟ್ ಅನ್ನ ಖರೀದಿ ಮಾಡಿದೆ. ಭಾರತಕ್ಕೂ ಕೂಡ ಅಮೆರಿಕ ಈ ಫೈಟರ್ ಜೆಟ್ ಖರೀದಿಸುವಂತೆ ಆಫರ್ ಕೊಟ್ಟಿದೆ. ಆದರೆ ಭಾರತ ಇನ್ನೂ ಕೂಡ ಯಾವುದೇ ನಿರ್ಧಾರವನ್ನ ಮಾಡಿಲ್ಲ. ಯಾಕಂದ್ರೆ ನಮ್ಮ ಮಿತ್ರ ರಾಷ್ಟ್ರ ರಷ್ಯಾದಲ್ಲಿ ಈ ಎಫ್ ತರ್ಟಿ ಫೈವ್ ಬಿಗೆ ಈಕ್ವಲೆಂಟ್ ಆಗಿ Sukhoi S U fifty seven ಅನ್ನ ಅಭಿವೃದ್ಧಿಪಡಿಸಿದೆ. ರಷ್ಯಾ ಕೂಡ ಭಾರತಕ್ಕೆ ಈ ಜೆಟ್ ಅನ್ನ ಖರೀದಿಸುವಂತೆ ಆಫರ್ ಅನ್ನ ಕೊಟ್ಟಿದೆ. ಭಾರತ ಹಾಗಾಗಿ ಅಮೆರಿಕದ ಎಫ್ ತರ್ಟಿ ಫೈವ್ ಹಾಗೂ ಸುಖೋಯ್ ಫಿಫ್ಟಿ ಸೆವೆನ್ ಇವೆರಡರಲ್ಲಿ ಯಾವುದನ್ನ ಖರೀದಿಸಬೇಕು ಅಂತ ನಿರ್ಧಾರವನ್ನ ಇನ್ನೂ ಕೂಡ ಮಾಡಿಲ್ಲ. ಈ ಬೆಳವಣಿಗೆಗಳ ನಡುವೆ ಎಫ್ ತರ್ಟಿ ಫೈವ್ ಬಿ ಭಾರತಕ್ಕೆ ಬಂದು ಚಮಕ್ ಕೊಡೋಕೋಗಿ ಇಲ್ಲೇ ಸಿಕ್ಕಾಕಿಕೊಂಡು ತನ್ನ ಕುತಂತ್ರಿ ಬುದ್ಧಿಯನ್ನ ಜಗತ್ತಲ್ಲಿ ಬೆತ್ತಲು ಮಾಡಿಕೊಂಡಿದೆ. ಹೇಳಿಕೊಳ್ಳಲಾಗದ ಮಾಹಿತಿಗಳ ಪ್ರಕಾರ ಈ ಎಫ್ ತರ್ಟಿ ಫೈವ್ ಬಿ ಭಾರತಕ್ಕೆ ಬಂದಿದ್ದು ಚಮಕ್ ಕೊಡೋಕೆ ಅಷ್ಟೇ. ಅಂದ್ರೆ ಭಾರತದ ವಾಯುನೆಲೆಯಲ್ಲಿ ಈ ಎಫ್ ತರ್ಟಿ ಫೈವ್ ಯುದ್ಧ ವಿಮಾನ ರೆಡಾರ್ ಕಣ್ಣಿಗೆ ಬೀಳುತ್ತಾ ಇಲ್ವಾ ಅಂತ ಟೆಸ್ಟ್ ಮಾಡೋಕೆ ಬಂದು ಸಿಕ್ಕಾಕಿಕೊಂಡಿದೆ ಅನ್ನೋದು ಮಾತು. ಇದು ಸೇನಾ ವಿಮಾನ ಆಗಿರುವ ಕಾರಣ ಭದ್ರತಾ ದೃಷ್ಟಿಯಿಂದ ಭಾರತೀಯರಿಂದ ರಿಪೇರಿ ಮಾಡಿಸಿಕೊಳ್ಳಲು ಬ್ರಿಟನ್ ಒಪ್ಪಿಗೆ ಕೊಡ್ತಿಲ್ಲ. ಈ ಮೊದಲೇ ಅದನ್ನ ಹ್ಯಾಂಗರ್ಗೆ ಒಯ್ಯುವಂತೆ ಭಾರತೀಯರು ಬ್ರಿಟನ್ ಸರ್ಕಾರಕ್ಕೆ ಮನವಿ ಮಾಡಿದ್ರು. ಆದ್ರೆ ಇದನ್ನ ಯಾವುದೇ ಕಾರಣಕ್ಕೂ ಹ್ಯಾಂಗರ್ಗೆ ಒಯ್ಯಲು ಬ್ರಿಟನ್ ಸರ್ಕಾರ ನಿರಾಕರಿಸಿತ್ತು. ಕಾರಣ, ಭಾರತೀಯ ಎಂಜಿನಿಯರ್ಗಳು ಈ ಅತ್ಯಾಧುನಿಕ ಫೈಟರ್ ಜೆಟ್ನ ತಂತ್ರಜ್ಞಾನವನ್ನ ಕದ್ದುಬಿಟ್ರೆ ಅಂತ ಅನುಮಾನ ಅವರಿಗೆ. ದುರಸ್ತಿಗಾಗಿ ಬ್ರಿಟನ್ನಿಂದ ಇಂಜಿನಿಯರ್ ತಂಡಗಳನ್ನ ಕಳಿಸ್ತೀವಿ ಅಂತ ಹೇಳ್ತಿದ್ದಂತಹ ಬ್ರಿಟನ್ ಸರ್ಕಾರ ಈಗ ಕೈ ಚೆಲ್ಲಿ ಕೂತಿದೆ. ಬ್ರಿಟನ್ನ ಸೇನಾ ಸಾರಿಗೆ ವಿಮಾನ ಬಳಸಿ ಏರ್ ಲಿಫ್ಟ್ ಮಾಡಲಾಗುವುದು ಎನ್ನಲಾಗ್ತಿದೆ. ಇಷ್ಟು ದಿನ ತಮ್ಮ ವಿಮಾನಕ್ಕೆ ಆಶ್ರಯ ನೀಡಿದ್ದಕ್ಕಾಗಿ ಮತ್ತು ಪಾರ್ಕಿಂಗ್ ಮತ್ತು ಹ್ಯಾಂಗರ್ನ ಬಾಡಿಗೆಗಳನ್ನು ಕೂಡ ಪಾವತಿಸುವುದಾಗಿ ಬ್ರಿಟನ್ ಸರ್ಕಾರ ಹೇಳಿದೆಯಂತೆ. ಈ ದೈತ್ಯಾಕಾರದ ಏರ್ ಜೆಟ್ ಅನ್ನ ಏರ್ ಲಿಫ್ಟ್ ಮಾಡೋದು ಅಷ್ಟು ಸುಲಭದ ಮಾತು ಕೂಡ ಅಲ್ಲ. ಮೊದಲು ಅದರ ಭಾಗಗಳನ್ನು ಬೇರ್ಪಡಿಸಿ ಇನ್ನೊಂದು ವಿಮಾನಕ್ಕೆ ಹಾಕಲಾಗುವುದು. ವಿಮಾನವನ್ನ ಇಡೀಯಾಗಿ ಇನ್ನೊಂದರೊಳಗೆ ಇಡಲು ಅದರ ಗಾತ್ರದ ಕಾರಣ ಸಾಧ್ಯವಾಗದೇ ಇರಬಹುದು ಅಥವಾ ಹಾರಾಟದ ವೇಳೆ ಸ್ಥಿರತೆಗೆ ತೊಂದರೆಯಾಗಬಹುದು. ಹಾಗಾಗಿ ಎಲ್ಲ ಭಾಗಗಳನ್ನು ಬಿಡಿ ಬಿಡಿಯಾಗಿ ಮಾಡಿ ಏರ್ ಲಿಫ್ಟ್ ಮಾಡಲಾಗುತ್ತಂತೆ. ಕಳೆದ ಹತ್ತೊಂಬತ್ತು ದಿನಗಳಿಂದ ಠಿಕಾಣಿ ಹೂಡಿರುವ ಈ ಎಫ್ ತರ್ಟಿ ಫೈವ್ ಯುದ್ಧ ವಿಮಾನವು ಸಖತ್ತು ಟ್ರೋಲ್ ಆಗೋಗಿದೆ. ಪಾಪ ಅಮೆರಿಕ ಮತ್ತು ಬ್ರಿಟನ್ಗೆ ಭಾರತದ ಬಗ್ಗೆ ಈ ರೀತಿಯ ಭಯ ಇರೋದು ಸಾಮಾನ್ಯನೇ ಬಿಡಿ. ಯಾಕಂದ್ರೆ ಮೊನ್ನೆಯಷ್ಟೇ ನಡೆದ ಭಾರತ ಪಾಕಿಸ್ತಾನ ಯುದ್ಧದಲ್ಲಿ ಪಾಕಿಸ್ತಾನವು ಚೈನಾದಿಂದ ಖರೀದಿ ಮಾಡಿದಂತಹ ಕ್ಷಿಪಣಿಗಳನ್ನು ಭಾರತದ ವಿರುದ್ಧ ಪ್ರಯೋಗಿಸಿತ್ತು. ಭಾರತದ ವಾಯುನೆಲೆಯಲ್ಲಿ ಬಂದು ಬಿದ್ದಂತಹ ಚೈನಾದ ಕ್ಷಿಪಣಿಗಳ ಅವಶೇಷವನ್ನ ಇಂಚಿಂಚು ಬಗೆದು ಅಗೆದು ಎಲ್ಲವನ್ನ ಪರಿಶೀಲಿಸಿದ್ದಾರೆ ಭಾರತೀಯರು. ಚೈನಾ ನಿರ್ಮಿತ ಈ ಕ್ಷಿಪಣಿಗಳ ಅವಶೇಷಕ್ಕಾಗಿ ಇತರ ದೇಶಗಳು ಕೂಡ ಭಾರತಕ್ಕೆ ಮನವಿ ಮಾಡಿಕೊಂಡಿದ್ವು. ಅದೇ ರೀತಿ ಎಲ್ಲಿ ಈ F thirty five B fifth generation ಈ ಎಫ್ ತರ್ಟಿ ಫೈವ್ ಏರ್ ಜೆಟ್ನ ಎಲ್ಲ ಭಾಗಗಳನ್ನು ಅಗೆದು ಬಗೆದು ಭಾರತ ತಂತ್ರಜ್ಞಾನವನ್ನ ಕದ್ದು ಬಿಡುತ್ತೋ ಅನ್ನೋ ಭಯ ಅಮೆರಿಕ ಮತ್ತು ಬ್ರಿಟನ್ಗೆ ಇತ್ತು. ಅದೆಲ್ಲಕ್ಕಿಂತ ಮುಖ್ಯವಾಗಿ ಭಾರತ ಈ ತಂತ್ರಜ್ಞಾನವನ್ನ ಕದ್ದು ಎಲ್ಲಿ ತನ್ನ ಮಿತ್ರ ರಾಷ್ಟ್ರ ರಷ್ಯಾಗೆ ವಿಷಯವನ್ನ ಶೇರ್ ಮಾಡ್ಬಿಡುತ್ತೋ ಅನ್ನೋ ಭಯ ಇನ್ನೊಂದು. ಜಗತ್ತಿನ ಸುಪೀರಿಯರ್ ಏರ್ ಜೆಟ್ ಕೊಂಡ್ರೋ ತಗೊಳ್ರೋ ತಗೊಳ್ರೋ ಅಂತ ಮಾರೋಕೆ ರೆಡಿಯಾಗಿ ನಿಂತಿದ್ದಂತಹ ಅಮೆರಿಕ ಈಗ ಮಣ್ಣು ಮುಕ್ಕಿದೆ. ಭಾರತದ ಬಳಿ ಬಂದು ಶೋ ಆಫ್ ಕೊಡಕ್ಕೋಗಿ ತಾನೇ ಮುಗ್ಗರಿಸಿ ಬಿದ್ದಿದೆ. ಈ ಒಂದು ಘಟನೆಯಿಂದಾಗಿ F thirty five B air ಜೆಟ್ಗೆ ಜಗತ್ತಿನಾದ್ಯಂತ ಡಿಮ್ಯಾಂಡ್ ಕಡಿಮೆ ಆಗೋಗಿದೆಯಂತೆ. ಹೀಗಾಗಿ ರಷ್ಯಾ ತನ್ನ ಸುಖೋಯ್ ಫಿಫ್ಟಿ ಸೆವೆನ್ ಯುದ್ಧ ವಿಮಾನವನ್ನ ಅಷ್ಟು ಸುಪೀರಿಯರ್ ಆಗಿ ಜಗತ್ತಿಗೆ ಸೇಲ್ ಮಾಡಲು ರೆಡಿ ಆಗ್ತಿದೆ. ಭಾರತ ಹೇಳಿ ಕೇಳಿ ಅಮೆರಿಕ ಮತ್ತು ಬ್ರಿಟನ್ಗೂ ಕೂಡ ಮಿತ್ರ ರಾಷ್ಟ್ರವೇ. ಹೀಗಾಗಿ ಯಾವುದೇ ವಿಷಯವನ್ನ ಅಧಿಕೃತವಾಗಿ ಶೇರ್ ಮಾಡ್ಕೊಳ್ತಾ ಇಲ್ಲ. ಎಲ್ಲವೂ ಕೂಡ ಊಹಾಪೋಹಕ. ಮೇಲ್ನೋಟಕ್ಕೆ ಪೆಟ್ರೋಲ್ ಖಾಲಿಯಾಗಿ ಬಂದು ನಿಂತಿದೆ ಅಂತ ಅನ್ಕೊಂಡಿರಬಹುದು. ಜಗತ್ತಿನ ಅತ್ಯಾಧುನಿಕ ಸಾವಿರ ಕೋಟಿ ಬೆಲೆ ಬಾಳುವಂತಹ ಎಫ್ ತರ್ಟಿ ಫೈವ್ ಬಿಯಲ್ಲಿ ಪೆಟ್ರೋಲ್ ಎಷ್ಟಿರುತ್ತೆ, ಎಷ್ಟು ದೂರ ಕ್ರಮಿಸುತ್ತೆ ಅನ್ನೋ ಕನಿಷ್ಠ ತಂತ್ರಜ್ಞಾನವೂ ಕೂಡ ಇರೋದಿಲ್ವಾ ಅನ್ನೋದೇ ದೊಡ್ಡ ಪ್ರಶ್ನೆ.